N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ತಹಸೀಲ್ದಾರ್ ಕಾರ್ಯಾಲಯದಲ್ಲಿ ಭೂ ದಾಖಲೆಗಳ ಸುರಕ್ಷಾ ಕಾರ್ಯಕ್ರಮದನ್ವಯ ಕಂದಾಯ ದಾಖಲೆಗಳ ಗಣಕೀಕರಣ ಉದ್ಘಾಟನೆಯನ್ನು ರಾಜ್ಯ ಸರ್ಕಾರದ ಜವಳಿ, ಸಕ್ಕರೆ ಮತ್ತು ಕೃಷಿ ಮಾರುಕಟ್ಟೆ ಸಚಿವರಾದ ಸನ್ಮಾನ್ಯ ಶ್ರೀ ಶಿವಾನಂದ ಎಸ್ ಪಾಟೀಲ್ ಅವರು ಉದ್ಘಾಟಿಸಿದರು. ಶ್ರೀ ಯಮನಪ್ಪ ಸೋಮನಕಟ್ಟಿ ತಹಸೀಲ್ದಾರ್ ಹಾಗೂ ಸಿಬ್ಬಂದಿಗಳು ಮಾನ್ಯ ಸಚಿವರನ್ನ ಶ್ರೀ ಬಸವೇಶ್ವರ ಫೋಟೋವನ್ನ ನೀಡಿ ಸನ್ಮಾನಿಸಿದರು. ರಾಜ್ಯದ ಕಂದಾಯ ಇಲಾಖೆಯು ಕೈಗೊಂಡಿರುವ ಒಂದು ವಿನೂತನ ಯೋಜನೆಯಾಗಿದೆ. ಈ ತಾಲೂಕಾ ಕಚೇರಿಯ ಅಭಿಲೇಖಾಲಯಗಳಲ್ಲಿರುವ ಅತ್ಯಂತ ಪ್ರಮುಖವಾದ ಹಳೆಯ ಮತ್ತು ಸ್ವಾತಂತ್ರ್ಯ ಪೂರ್ವದ ಅವಧಿಯ ಭೂ ದಾಖಲೆಗಳನ್ನು ಗಣಕೀಕರಣಗೊಳಿಸಲಾಗುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಶ್ರೀ ಸುರೇಶ್ ಹರಿಹಾವಾಳ್, ಶ್ರೀ I C Pattanashetti ಅವರು ಹಾಗೂ ತಹಸೀಲ್ದಾರ್ ಶ್ರೀ ಯಮನಪ್ಪ ಸೋಮನಕಟ್ಟಿ ಹಾಗೂ ಕೋಲಾರ್ ತಹಸೀಲ್ದಾರ್ ಎಸ್ ಎಸ್ ನಾಯ್ಕಲ್, ನಿಡಗುಂದಿ ತಹಸೀಲ್ದಾರ್ ಎಡಿ ಅಮರವಾಡಗಿ, ಅಧಿಕಾರಿಗಳು, ಸಿಬ್ಬಂದಿಗಳು ವರ್ಗದವರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಭಾಗವಹಿಸಿದ್ದರು. ಜಿಲ್ಲಾ ವರದಿ ಮಹಬೂಬಾ ಶಾ ಮನಗೋಳಿ.
ಸರ್ ಸರ್ ಈ ಕಡೆ ಸರ್.
ಓಂ ಕರ್ಪೂರ ಕರುಣಾವತಾರಂ ಸಂಸಾರ ಪಾರಂ ಭುಜೇಂದ್ರ ಸದಾ ವಸಂತಂ ಓಂ ಆದೀತಂ ನಿರಂಜನಂ ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ವಾಗರ್ತ ವಾಗರ್ತ ಪ್ರತಿಪತ್ತ ವಿಜಗತ್ಪುತ್ರವಂದೇ ಪಾರ್ವತಿ ಪರಮೇಶ್ವರ. ಜಯ ಮಂಗಳಂ ಜಯ ನಮಃ ಪಾರ್ವತಿ ಶಿವ.
ಸ್ವಲ್ಪ ಸೈಡ್ ಆಗ್ರಿ ಕಡೆ ಹಿಂದಕ್ಕೆ.
Daily ten thousand target ಇದೆ ಸರ್. Ten thousand complete ಮಾಡಲೇಬೇಕು ಸರ್. ಒಂದು ಲಕ್ಷ ಮೇಲೆ ಫೈಲ್ಸ್.
ಸರ್,
ಸ್ಟೋರ್ ಮಾಡ್ಕೊಂಡು ಎಲ್ಲ ಹೊಸವೇ. ಹ್ಞೂ.
ಹ್ಮ್.